ನಮಸ್ಕಾರ ವೀಕ್ಷಕರೇ, ನಮ್ಮ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಅಡಿಕೆ ಮರದ ಹಿಂಗಾರದ ಪಲ್ಯ ಮಾಡೋದು ತೋರಿಸಿದ್ದೆ. ಈಗ ಅದರ ಬೋಂಡ ಮಾಡೋದು ತೋರಿಸ್ತೀನಿ. ಒಂದು ಪಾತ್ರೆಗೆ ಸ್ವಲ್ಪ ನೀರು, ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ, ನೆಕ್ಸ್ಟ್ ಇದಕ್ಕೆ ಕಡಲೆ ಹಿಟ್ಟು. ಇದು ಕಡಲೆಬೇಳೆಯಿಂದ ಮನೆಯಲ್ಲೇ ತಯಾರು ಮಾಡಿದಂಥ ಹಿಟ್ಟು, ಇದು ಪೇಟೆಯಿಂದ ತಂದಿದ್ದಲ್ಲ. ತಡಿ ತಡಿ ತಡಿ. ಈ ಪಲ್ಯಕ್ಕೆ ಮೊದಲೇ ಬೇಯಿಸಿದಂಥ ಆಲೂಗೆಡ್ಡೆನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕಬೇಕು. ನಂತರ ನೆನೆಸಿದ ಶೇಂಗಾ ಬೀಜ ಯಾವ್ದಾದ್ರು ರೆಡಿ ಮಾಡ್ಕೊಂಡಿರೋ ಹಿಟ್ಟಿಗೆ ನಿಮ್ಮ ಈ ಪಲ್ಯದ ಮಿಶ್ರಣವನ್ನು ಹಾಕಿ ಕ್ಲೀನಾಗಿ ಕಲಸಿ. ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿ ಬಿಡಿ. ಈಗ ಕ್ಲೀನಾಗಿ ಬೇಯ್ತಾ ಇದೆ. ಇದಕ್ಕೆ ನೆನೆಸಿರೋ ಶೇಂಗಾ ಬೀಜ ಮತ್ತು ಆಲೂಗಡ್ಡೆ ಹಾಕಿರೋದ್ರಿಂದ ಒಳ್ಳೆ ಕ್ರಿಸ್ಪಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಮನೆಯಲ್ಲಿ ಬಿದ್ದು, ತಳಗದಲ್ಲಿ ಬಿದ್ದು ಹಾಳಾಗೋ ಎಳೆ ಸಿಂಗಾರನ ಈ ಥರ ಉಪಯೋಗ ಮಾಡ್ಕೋಬೋದು. ಈಗೇನೋ ಅಡಿಕೆಗೆ ದರ ಇದೆ, ಮುಂದೆ ಅಡಿಕೆಗೆ ದರ ಬಿದ್ದು ಹೋದರೆ ಮುಂದಿನ ಭವಿಷ್ಯದ ತರಕಾರಿ ಇದು ಅಡಿಕೆ ಹಿಂಗಾರ, ಬಹು ಉಪಯೋಗಿ. ನೋಡಿ, ನೀವು ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಅಡಿಕೆ ಸಿಂಗಾರ ಬೋಂಡ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ಸಮಸ್ಯೆ ಇದ್ದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತೆ ಯಾರಾದ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ.